ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಆ್ಯಂಡ್ ಇವತ್ತು ಇಲ್ಲಿ ನಾವು ಬಂದಿದ್ದೀವಿ ಒಂದು ವಾಟರ್ಫಾಲ್ಗೆ. Because trip ಅಂತ ಹೇಳಿದ್ರೆ ಒಂದು ವಾಟರ್ಫಾಲ್ ಆ ಥರದ್ದೆಲ್ಲ ಹೋಗಿಲ್ಲ ಅಂತ ಹೇಳಿದ್ರೆ ಟ್ರಿಪ್ ಫುಲ್ಫಿಲ್ ಅಂತ ಕೂಡ ಅನ್ಸೋದಿಲ್ಲ. ಆ್ಯಂಡ್ ನನ್ನ ಮಗನೂ ಅಷ್ಟೇ ಕೇಳ್ತಾನೆ ಇದ್ದ. ಸೊ ಹಾಗಾಗಿ ಇಲ್ಲಿ ಒಂದು ವಾಟರ್ಫಾಲ್ಗೆ ಬಂದ್ವಿ. ಆ್ಯಂಡ್ ಇದ್ರ ಜೊತೆಗೆ ಒಂದು ಟೆಂಪಲ್ಗೆ ಕೂಡ ಹೋಗಿದ್ವಿ. ಯಾವ ಟೆಂಪಲ್ ಏನು ಎತ್ತ ಅಂತ ಕಂಪ್ಲೀಟ್ ವೀಡಿಯೋನ ನೋಡಿ ನಿಮಗೂ ಗೊತ್ತಾಗುತ್ತೆ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ please like, share and comment. ಹಾಗೆ ಇನ್ನು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್.
ಸೂಚಿಪರ.
ಸೂಚಿಪರ, ಎಸ್.
ಹೋಗ್ ಮತ್ತೆ ನಾನು ಬಟ್ಟೆ ಎಲ್ಲ ಇಟ್ಕೋತೀನಿ.
ಆ್ಯಂಡ್ ನೋಡ್ತಾ ಇರ್ಬೋದು, ವಾಟರ್ಫಾಲ್ಗೆ ಬಂದ್ವಿ ಇವಾಗ. ಸೊ ನನ್ನ ಮಗ ಕೂಡ ಸಖತ್ ಎಂಜಾಯ್ ಮಾಡ್ತಾ ಇದ್ದ, because ಅವನು ಆಲ್ರೆಡಿ ಪ್ರಿಪೇರ್ ಆಗಿ ಬಂದ್ಬಿಟ್ಟಿದ್ದ ಟ್ಯೂಬು ಮತ್ತು ಇದೆಲ್ಲ ತೊಗೊಂಡು. ಸೊ ಅವನು ಒಂದು ಖುಷಿಗೋಸ್ಕರ ಅಟ್ಲೀಸ್ಟ್ ಯಾವುದೋ ಒಂದು ಅಂದರೆ ಗೌರ್ಮೆಂಟ್ ವಾಟರ್ಫಾಲ್ ಇತ್ತಂತೆ, ಅದು ಸ್ವಲ್ಪ ಇವಾಗ ಏನೋ ಇನ್ಸಿಡೆಂಟ್ ಆಯಿತು. ಆ್ಯಂಡ್ ಇತ್ತೀಚೆಗೆ ಮಳೆ ಬೇರೆ ಜಾಸ್ತಿ ಅಂತ ಹೇಳಿ ಕ್ಲೋಸ್ ಮಾಡಿಬಿಟ್ಟಿದ್ರು. ಇದು ಬಂದು ಪ್ರೈವೇಟ್ ವಾಟರ್ಫಾಲ್ ಅಂತ ಹೇಳ್ತಾ ಇದ್ರು. ಇಲ್ಲಿ ಒಬ್ಬರಿಗೆ 100 ರುಪೀಸ್ ಚಾರ್ಜ್ ಮಾಡಿದ್ರು. ಬಟ್ ಆಲ್ಮೋಸ್ಟ್ ಅಲ್ಲಿ ಕ್ಲೋಸ್ ಆಗಿದೆ ಅಂತ ಒಂದಷ್ಟು ಜನ ಇಲ್ಲೇ ಬರ್ತಾಯಿದ್ರು ಅಂತ ನಂಗನ್ನಿಸ್ತು. ಆ್ಯಂಡ್ ಓಕೆ, ಇದು ಕೂಡ ಚೆನ್ನಾಗೇ ಇತ್ತು ಎಕ್ಸ್ಪೀರಿಯನ್ಸ್. ಆ್ಯಂಡ್ ನಾವೆಲ್ಲರೂ ಏನಂತ ಹೇಳಿದ್ರೆ ಆಲ್ರೆಡಿ ಈವ್ನಿಂಗ್ ಆಗಿಬಿಟ್ಟಿತ್ತು. ಮಾರ್ನಿಂಗ್ ಕೇವ್ಸ್ಗೆ ಹೋಗಿ ಮತ್ತು ಗ್ಲಾಸ್ ಬ್ರಿಡ್ಜ್ ಹೋಗಿ ಎಲ್ಲ ಸ್ವಲ್ಪ ಟಯರ್ಡ್ ಅಂತ ಅನ್ನಿಸ್ತಾ ಇತ್ತು. ಸೊ ಹಾಗಾಗಿ ನಾವೇನು ಗೇಮ್ ಎಲ್ಲ, ಸಾರಿ, ಇಲ್ಲಿ ವಾಟರ್ಫಾಲಲ್ಲಿ ಆಟಾಡೋಕ್ಕಾಗಲಿಲ್ಲ, ಟಯರ್ಡ್ ಫೀಲ್ ಆಗ್ತಾಯಿತ್ತು ಆಲ್ರೆಡಿ. ಸೊ ನನ್ನ ಹಸ್ಬೆಂಡು ಮತ್ತು ಮಗ ಇಲ್ಲ ಇವರೆಲ್ಲರೂ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ರು. ಅದರಲ್ಲೂ ನನ್ನ ಮಗನಿಗೆ ಎಲ್ಲಾದರೂ ಟ್ರಿಪ್ ಹೋದರೆ ಅವನು ಹುಡುಕ್ತಾ ಇರ್ತಾನೆ, ನಮ್ಮಮ್ಮ ವಾಟರ್ಫಾಲ್ ಎಲ್ಲಿದೆ, ವಾಟರ್ಫಾಲ್ ಎಲ್ಲಿದೆ ಅಂತ ಹೇಳಿ. ಸೊ ಹಾಗಾಗಿ ಬಂದ್ವಿ. ಬಟ್ ಓಕೆ, ಒಂದು ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡಿದಂಗೆ ಆಯಿತು. ಆ್ಯಂಡ್ ಇದು ಬಂದು ನೆಕ್ಸ್ಟ್ ಡೇ ಕಂಟಿನ್ಯೂಷನ್. ಅಲ್ಲಿಂದ ಬಂದು ಸ್ಟೇ ಆದ್ವಿ ಇಲ್ಲಿ. ಇಲ್ಲೂ ಅಷ್ಟೇ ಒಂದು ಕಡೆ ರೂಮ್ ತುಂಬಾ ಚೆನ್ನಾಗಿತ್ತು, ಹೈಜೀನಾಗೆ ಕೂಡ ಇತ್ತು. ಆ್ಯಂಡ್ ಇದು ನೆಕ್ಸ್ಟ್ ಡೇ ಮಾರ್ನಿಂಗಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ಒಂದು ಟೆಂಪಲ್ಗೆ ಹೋಗೋಣ ಅಂತ ಹೇಳಿ ರೆಡಿ ಆಗಿದ್ದೀವಿ. ಸೊ ಯಾವ ಟೆಂಪಲ್ ಅಂತ ಹೇಳಿ ಎಂಡ್ವರೆಗೂ ನೋಡಿ, ನಿಮಗೂ ಕೂಡ ಗೊತ್ತಾಗತ್ತೆ.
ಚೆನ್ನಾಗಿದೆಯಾ? ಕಬೋರ್ಡ್ ನೋಡಿ.
ಅಲ್ಲ, ಒಂದು ಕಾಲು ಒರ್ಸಕ್ಕೆ ಒಂದು ಮ್ಯಾಟ್ ಇಲ್ಲ.
ವ್ಯೂಸ್ ಮಾತ್ರ ತುಂಬ ಚೆನ್ನಾಗಿದೆ.
ಅಮ್ಮೋ ಹಂಗಲ್ಲ ಅಂತಾರ ಚಿಕ್ಕಿಗೆ.
ಟಾಯ್ಲೆಟ್ ಮಾತ್ರ ಹೈಜಿನಿಕ್ ಆಗಿ ಸೂಪರ್ ಆಗಿದೆ. ಫ್ಯಾನು.
ಇವಾಗ ಗುರುವಾಯೂರಪ್ಪ ಟೆಂಪಲ್,
ಹ್ಞೂ, ಯಾವ ಯಾವ ಪ್ಲೇಸ್ ನೆಕ್ಸ್ಟು? ಜೋರಾಗಿ ಹೇಳು, ಮಾತಾಡೆ.
ಗುರುವಾಯೂರು ಟೆಂಪಲ್, ಗುರುವಾಯೂರು ಟೆಂಪಲ್ ಹೋಗ್ತಾ ಇದ್ದೀವಿ ಇವಾಗ. ಡೇ 3 ಡೇ 3 ಅಲ್ಲ, ಡೇ 3 ಅಂದ್ರೆ ಹೋಮ್ ಟೂರ್ ಬಿಡು ಅದು.
ಅದೆಲ್ಲ ಬಿಡು, ನಿಮ್ಗೆ ಯಾಕೆ?
ಡೇ 3 ಇದು. ಸೊ ಇವಾಗ ಕೇರಳದಲ್ಲಿ ಗುರುವಾಯೂರಪ್ಪ, ಸಾರಿ, ಗುರುವಾಯೂರು ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಸೊ ಇಲ್ಲೆಲ್ಲ ಫುಲ್ಲು ಲಾಂಗ್ ಲಾಂಗ್ ಡಿಸ್ಟೆನ್ಸು. ಇವಾಗ ಇನ್ನೂ 2 ಅವರ್ಸಲ್ಲಿ, 2 ಅವರ್ಸ್ ಆಯಿತು ಇಲ್ಲಿಂದ ಹೋಗೋಕ್ಕೆ. ನಾವು ಅಲ್ಲಿಗೆ ಹೋಗ್ತಾ ಜರ್ನಿನಲ್ಲಿ ವ್ಲಾಗ್ನ ಆ್ಯಂಡ್ ನೋಡ್ತಾ ಇರ್ಬೋದು, ಇವಾಗ ಹೋಟೆಲ್ ಚೆಕ್ಔಟ್ ಮಾಡಿಕೊಂಡು ಹೊರಟ್ವಿ. ಇದೇ ಒಂದು ಹೋಟೆಲ್ ನಾವಿದ್ದಂಥದ್ದು, ಏನು ಅತ್ಲ್ಯಾಂಡ್ ರೆಸಿಡೆನ್ಸಿ ಅಂತ ಹೇಳಿ. ತುಂಬಾ ಚೆನ್ನಾಗಿತ್ತು, ಹೈಜೀನ್ ಆಗು ಕೂಡ ಇತ್ತು, ಇಷ್ಟ ಆಯಿತು ಆಯಿತಾ. ಆ್ಯಂಡ್ ನೆಕ್ಸ್ಟ್ ಇವಾಗ ಕಾಫಿ ಕುಡಿಯೋಣ ಅಂತ ಹೇಳಿ ಹೊರಟಿದ್ದೀವಿ. ಸೊ ಕಾಫಿ ಕುಡ್ಕೊಂಡು ಗುರುವಾಯೂರು ಟೆಂಪಲ್ಗೆ ಹೋಗೋಣ ಅಂತ ಹೊರಟಿರೋದು. ಸೊ ನೋಡೋಣ, ಅಲ್ಲೋಗಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಹೇಗಿರುತ್ತೆ ಎತ್ತ ಅಂತ ಹೇಳಿ ಕೂಡ ನನ್ನ ಎಕ್ಸ್ಪೀರಿಯನ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಆಯಿತಾ.
ಇಲ್ಲೇನ್ ಬಿಡು, ಇಲ್ಲ ಅದಕ್ಕಿಂತ ಗಲೀಜು ಅದು.
ಇವನ್ಗಾಲೇ ಹೇಳ್ದಾ?
ಹ್ಞೂ, ಇಲ್ಲ ಹೇಳಿಲ್ಲ.
ಅಲ್ಲ ಹೇಳ.
ಹಾರ್ಲಿಕ್ಸ್ ತಂದ ನೀನು?
ಏನು ಇಷ್ಟೊಂದು ಸೆಕೆ ಅನ್ಸ್ತೈತೆ?
ಹಾಂ,
ಸೆಕೆನೆ.
ಬೀಚ್ ಇದೆಯಲ್ಲ, ಸೆಕೆ ಆಗುತ್ತೆ.
ಬೆಳಗ್ಗೆ ಮಳೆ ಬಂತು ಒಂಚೂರು ಅಂದ್ರೂ.
ನಿಮ್ಮಮ್ಮ ನೋಡಿ ಡ್ರೆಸ್ಸಲ್ಲಿ ಸೇಮ್ ಕೇರಳದವ್ರ ಥರ ಕಾಣ್ತಾರೆ.
ಹ್ಞೂ, ಕೇಳೋದಿರ್ತಾನೆ. ಎಂದ ಚೇಚಿ, ಎಂದ ಚೇಚಿ,
ನಂದು ಅದು ಇತ್ತು, ಕೇರಳ ಸೀರೆ ಇತ್ತು. ಸರಿ ಉಟ್ಕೊಳ್ಳೋಣ ಅನ್ಕೊಂಡೆ.
ಹಾಂ, ಉಟ್ಕೋಬೇಕಾಯ್ತು
ಕಾರಲ್ಲೆಲ್ಲ ಗಿಜ್ಜಿ ಗಿಜ್ಜಿ ಅಂತವೆ ಮಣ್ಣು.
ಚೇಚಿ ಎಂದ ಚೇಚಿ.
ಇಲ್ಲಾಂದ್ರೆ ಅಲ್ಲೋ ಎಲ್ಲನ ಹೋದಾಗ ಉಟ್ಕೊಂಡು ಹೆಂಗಿರು ಗುರುವಾಯಿಗೆ ಹೋಯ್ತು.
ಹೌದಾ, ಕಾರ್ಕಿ ಇಸ್ಕೋ.
ಅಲ್ವಾ ಮಗ್ನೆ? ಬರ್ಡೇ ಮಾಡಪ್ಪ, ಎಲ್ಲಾರು ಒಂದು ಕೇಕ್ ತಗೊಂಡು ಬೀಚ್ ಹತ್ರ ವಸಂತಿನೇ ಕೇಕ್ ಕೊಡಿಸ್ತಾಳೆ.
ಹ್ಯಾಪಿ ಬರ್ಡೇ. ಬೀಚ್ ಹತ್ರ ಮಾಡೋಣ. ಹ್ಞೂ, ನಮ್ಮ
ಒಂದು ವೇಲ್ ತೊಗೊಳಕ್ಕಿಲ್ವೇನೋ ನೀನು?
ಐತೆ, ನಾನು ಒಂದು ಪೌಚಲ್ಲಿ ತಂದಿದ್ದು.
ನಾನು ಅದಕ್ಕೆ ತಂದಿದ್ದೆ ಒಳಗಡೆ ಬ್ಯಾಗಲ್ಲಿ.
ಹಾಂ, ವಾಂತಿ ಬತ್ತೈತಾ? ಬಿಟ್ಬಿಡ, ಇಲ್ಲೇ ತಾನೆ ಇನ್ನೇನು ಎಷ್ಟೊತ್ತು ಅಲ್ಲ ಒಳಕ್ಕೆ.
ಆಮೇಲೆ ಚಿನ್ನಿ ಕೇಳೋದು ಅಣ್ಣನ.
ಏನು ಗುರುವಾಯೂರ್ ಟೆಂಪಲಾ? ಪಂಚ ಎಲ್ಲ ಹುಡ್ಕೋಬೇಕು ತಾನೆ ನೀವು?
ಪಂಚ ನಾವ ನೀವ?
ಹ್ಞೂ, ನೀವು ನಾನೇ ಮಗನೇ. ಆಯ್ ಮಾಡು, ಬಾಯ್.
ಸುಸ್ತಾಗ್ತಿದೆ ಮಗುಗೆ, ಅದಕ್ಕೆ ಎತ್ಕೊಂಡಿದ್ದೀನಲ್ಲ.
ಸೊ ಇವಾಗ ನಾವು ದೇವಸ್ಥಾನದ ಹತ್ರ ರೀಚ್ ಆದ್ವಿ. ಸೊ ನಾವು ಬಂದಿರೋದು ನಾನು ಅವಾಗಲೇ ಹೇಳ್ದಂಗೆ ಗುರುವಾಯೂರು ಟೆಂಪಲ್ ಕೇರಳದಲ್ಲಿ. ಸೊ ನಾವು ಸಂಡೇ ಬಂದಿದ್ರಿಂದನ ಏನು ಅಂತ ಗೊತ್ತಿಲ್ಲ, ಸಖತ್ತು ಕ್ರೌಡ್ ಇತ್ತು. ಸೊ ಇಲ್ಲಿ ನಿಮಗೆ ನೋಡೋಕೆ ಇಷ್ಟು ಜನನ ಅಂತ ಅನಿಸುತ್ತೆ, ಬಟ್ ಒಳಗಡೆ ದರ್ಶನಕ್ಕೆ ಇನ್ನೂ ಸಖತ್ತು ಕ್ರೌಡ್ ಅಂತ ಅನ್ನಿಸ್ತಾ ಇತ್ತು ನಮಗೆ. ಆ್ಯಂಡ್ ಇಲ್ಲಿ ಪ್ರಾಪರ್ ಟೈಮಿಂಗ್ಸ್ ಇರುತ್ತೆ, because ನಿಮ್ಗೆ ಯಾರಾದರೂ ಇನ್ ಕೇಸ್ ಹೋದರೆ ಗೊತ್ತಾಗಲಿ ಅಂತ ನಾನು ಮೆನ್ಷನ್ ಮಾಡ್ತಾ ಇದ್ದೀನಿ ಅಷ್ಟೇ. ನಾವು ಅಷ್ಟು ಟೈಮಿಂಗ್ ಎಲ್ಲ ನೋಡ್ಕೊಂಡಿರಲಿಲ್ಲ, ಜಸ್ಟ್ ಹಾಗೆ ಹೊರಟ್ವಿ. ಬಟ್ 1 ಓ ಕ್ಲಾಕ್ಗೆ ದರ್ಶನದ್ದು ಟೈಮಿಂಗ್ ಕ್ಲೋಸ್ ಆಗುತ್ತೆ, ಅಗೈನ್ 3 ಓ ಕ್ಲಾಕ್ಗೆ ಓಪನು. ನಾವು ಬಂದಿದ್ದ ಟೈಮಿಂಗ್ ಆಲ್ಮೋಸ್ಟ್ 12, 12:30 ಆಗ್ಬಿಟ್ಟಿತ್ತು. ಆವಾಗಲೇ ಕೂಡ ಇನ್ನು ಅಂದರೆ ಕ್ಯೂವಲ್ಲಿ ಜನ ಇದ್ದಾರೆ ಲೈನಲ್ಲಿ ಅಂತ ಹೇಳಿ ನಮಗೆ ಆ ದರ್ಶನಕ್ಕೆ ಬಿಡಲಿಲ್ಲ. 3 ಓ ಕ್ಲಾಕ್ ಬನ್ನಿ ಅಗೈನ್ ಅಂತ ಹೇಳಿದ್ರು. ಸೊ ಇನ್ನೇನು ಮಾಡೋದು, ಇಷ್ಟು ದೂರ ಬಂದು ದೇವ್ರ ದರ್ಶನ ಮಾಡದೆ ಹೋಗೋಕ್ಕೂ ಆಗಲ್ಲ ಅಂತ ಹೇಳಿ ನಾವು 3 ಓ ಕ್ಲಾಕ್ವರೆಗೂ ಊಟ ಗೀಟ ಎಲ್ಲ ಮಾಡಿಕೊಂಡು ವೆಯ್ಟ್ ಮಾಡಿ, ಅದಾದಮೇಲೆ 3 ಓ ಕ್ಲಾಕ್ಗೆ ನಾವು ದರ್ಶನಕ್ಕೆ ಲೈನಲ್ಲಿ ನಿಂತಿದ್ದಕ್ಕೆ ಅಪ್ ಟು 5 ಓ ಕ್ಲಾಕಿಗೆ ನಮಗೆ ದರ್ಶನ ಆಯಿತು. ಅಷ್ಟೂ ಜನ ಇದ್ದರು. ಸೊ ಸಖತ್ತು ಏನೋ ಲೈನಲ್ಲಿ ತುಂಬಾ ವೆಯ್ಟ್ ಮಾಡಿದ್ವಿ. ಆ್ಯಂಡ್ ಇನ್ನೊಂದೇನು ಅಂತ ಹೇಳಿದ್ರೆ, ಈ ದೇವಸ್ಥಾನದಲ್ಲಿ ಸಖತ್ತು ಸ್ಟ್ರಿಕ್ಟು. ಏನು ಗೊತ್ತಾ, ನನಗೆ ಗೊತ್ತಿರಲಿಲ್ಲ, ನಾವು ವೆಸ್ಟರ್ನ್ ಡ್ರೆಸ್ಸೇ ಹಾಕ್ಕೊಂಡು ಹೋಗ್ಬಿಟ್ಟಿದ್ವಿ. ಅದಾದಮೇಲೆ ಒಳಗಡೆ ಹೋದ್ಮೇಲೆ ಇಲ್ಲ, ಈ ಥರ ಡ್ರೆಸ್ಸೆಲ್ಲ ಅಲೋ ಇಲ್ಲ ಅಂತ ಹೇಳಿದ್ರು. ಅದಾದಮೇಲೆ ಅತ್ತೆದೇ ಒಂದು ಟಾಪ್ ಇತ್ತು, ಅದನ್ನ ತೊಗೊಂಡು ನಾನು ಹಾಕ್ಕೊಂಡು ಆಮೇಲೆ ಒಳಗಡೆ ಹೋಗಿದ್ದು. ಆ್ಯಂಡ್ ದೇವಸ್ಥಾನದ ಒಳಗಡೆ ನಾವು ದರ್ಶನಕ್ಕೆ ಗೇಟಿಂದ ಒಳಗಡೆ ಹೋಗ್ತಾ ಇರಬೇಕಾದ್ರೇ ನಮಗೆ ಯಾವುದೇ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್ ಯಾವುದು ಕೂಡ ಬಿಡೋದಿಲ್ಲ ಇನ್ಸೈಡು. ಸೊ ನಾವೆಲ್ಲನೂ ಇಲ್ಲೇ ಲಾಕರ್ ಇರುತ್ತೆ, ಲಾಕರಲ್ಲಿ ಇಟ್ಬಿಟ್ಟು ಹೋಗಬೇಕಾಗುತ್ತೆ. ಒಂದು ವಾಚ್ ಆಗಲಿ ಅಥವಾ ಮೊಬೈಲ್ ಆಗಲಿ, ಈವನ್ ವಾಚ್ ಕೂಡ ಸ್ಟ್ರಿಕ್ಟಾಗಿ ಚೆಕ್ ಮಾಡ್ತಾರೆ, ಯಾವುದನ್ನು ಕೂಡ ಒಳಗಡೆ ಅಲೋ ಇರೋದಿಲ್ಲ. ಸಖತ್ತು ಸ್ಟ್ರಿಕ್ಟ್ ಅಂತ ಅನ್ನಿಸ್ತು ನನಗೆ ಈ ಟೆಂಪಲಲ್ಲಿ ಎಸ್ಪೆಷಲಿ.
ಸೊ ಹೇಗೇನು ಹೆಂಗೋ ಒಂದು ಮಾಡಿಕೊಂಡು ದೇವ್ರ ದರ್ಶನ ಚೆನ್ನಾಗಿ ಮಾಡ್ಕೊಂಡು ಬಂದ್ವಿ. ಕಂಪ್ಲೀಟ್ ಹೋಲ್ ಡೇ ಇಲ್ಲೇ ಸ್ಪೆಂಡ್ ಆಯಿತು ಅಂತ ಅನ್ನಿಸ್ತು. ನೋಡಿ, ಇದೆಲ್ಲ ನೋಡ್ತಾ ಇರ್ಬೋದು, ಇವರೆಲ್ಲ ದರ್ಶನಕ್ಕೆ ವೆಯ್ಟ್ ಮಾಡ್ತಾ ಇರೋರು. ಸೊ ನಾವು ಕೂಡ ಒಂದು ಅರೌಂಡ್ 2 to 3 hours ದರ್ಶನಕ್ಕೆ ವೆಯ್ಟ್ ಮಾಡಿ ದರ್ಶನ ಮಾಡ್ಕೊಂಡು ಬಂದ್ವಿ.
ಇವರೆಲ್ಲ ಏನಕ್ಕೆ ಕೂತವ್ರಂತೆ?
ಅದೇ ದರ್ಶನಕ್ಕೆ.
ನಾವು ಬರೋದಿಲ್ಲಿಗೆ.
ನಮಗೆ ಲಾಕ್ ಮಾಡ್ಬಿಟ್ಟವ್ರೆ ಇವ್ರನ್ನ, ಇವಾಗ ಒಳಗಡೆ ಬಿಡ್ತಾರೆ ದರ್ಶನಕ್ಕೆ.
ಇವ್ರನ್ನೆಲ್ಲ ಖಾಲಿ ಮಾಡಿ ನಮ್ಮನ್ ಬಿಡೋದು.
ಹಾ.
ಮತ್ತೆ ಇಲ್ಲೇನಕ್ಕೆ ಬಾ ಅಂದ?
ಅನ್ನಪ್ರಸಮ್ಮ ಹಾಲ್ ಇಲ್ಲೇ ಎಲ್ಲ ಇದೆ, ಬಾ.
ಆ್ಯಂಡ್ ಮೊಬೈಲೆಲ್ಲ ಅಲೋ ಇಲ್ಲದೆ ಇರೋ ಕಾರಣ ನಾನು ಅಲ್ಲಿ ವಿಡಿಯೋ ಕೂಡ ಮಾಡೋಕ್ಕಾಗಲಿಲ್ಲ. ಸೊ ಅಲ್ಲಿಂದ ಹೊರಟಿ ನಾವು ಕೊಚ್ಚಿಗೆ ಬಂದ್ವಿ. ಸೊ ನೆಕ್ಸ್ಟ್ ಡೇ ನಮಗೆ ಆಲಾಪಿ ಹೋಗುವಂಥ ಪ್ಲ್ಯಾನ್ ಇತ್ತು. ಸೊ ಹಾಗಾಗಿ ಆ್ಯಂಡ್ ಬರ್ತಾ ಫುಲ್ಲು ಮಳೆ ಅವತ್ತು. ಸೊ ಇವಾಗ ಫೈನಲಿ ನಾವು ಆಲಾಪಿ ಹತ್ರ ಬಂದ್ವಿ ಸ್ಟೇಗೆ ಇಲ್ಲಿ. ಸೊ ನೋಡಿ ಎಷ್ಟೊತ್ತಿಗೆ ಬಂದ್ವಿ ನಾವು ಇಲ್ಲಿಗೆ ಅಂತ ಹೇಳಿ ನಾವು ವ್ಲಾಗಲ್ಲಿ ನೋಡಿ.
ಎಷ್ಟು ಗಂಟೆನೇ ಟೈಮು?
ಇವಾಗ ಕರೆಕ್ಟಾಗಿ ಟೈಮು 3 o'clock.
3 ಗಂಟೆನಾ?
3 ಗಂಟೆ.
3 o'clock ಇವಾಗ ರೂಮ್ ಸಿಕ್ಕಿದೆ.
ಏ, 3 ಗಂಟೆ ಕಣ ಇವಾಗ. 3 o'clock. ತೆಗಿ. ಏ, 3 ಗಂಟೆಗೆ ಬಂದಿದ್ದೀವಿ.
3 ಅವರಿಂದ ಹುಡುಕಿ ಇವಾಗ 3 ಗಂಟೆಗೆ.
ಹಾ. ಹಿಡ್ಕೊ.
थोड़ा बात करेगा, ज्यादा प्रॉब्लम है, बोट नहीं मिलेगा।
उतना
मिलेगा, डिस्काउंट रेट में नहीं मिलेगा, ज्यादा पैसा देना पड़ेगा।
ಕೆತ್ತ ಅವರ್?
सुनो सुनो, आपका कैसा आपका मॉडल है? आपका रात रहना बोट और खाली घूमना बोट? 4 घंटे का टोटल 7000 है।
ಮುದ್ದು ಮರಿ, ಬಾ ಮರಿ.
ನೀರು ಕುಡಿಯೋದು.
क्या नाम तुम्हारा?
मेरा नाम नसीब।
हाँ?
नसीब, नसीब।
नसीब। हणे बरहा, कन्नड़ा में मेरा हणे बरहा नसीब। कन्नड़ा में नसीब बोलते हैं।
लकी।
लक्की, हाँ हाँ, लक्की <laughs> दो भी होता है, लक्की भी अनलक्की भी होता
ಏನು ಕೇಳ್ತಾ ಇಲ್ಲ.
है। ಎರಡು ಬರುತ್ತೆ. ನಸೀಬ್ ಅಚ್ಚ ನಸೀಬ್.
ಬಾತ್ರೂಮ್ ಚೆನ್ನಾಗೈತಾ?
ಬಾತ್ರೂಮ್ ಚೆನ್ನಾಗೈತೆ, ಕಲರ್ಫುಲ್ ಆಗಿ.
ನೀರು ತಂದ್ರ?
ಹ್ಞೂ, ತಂದಲ್ಲ.
ಅಲ್ಲಿಡಮ್ಮ.